ಹಾಯ್ ಹಲೋ ಎಲ್ಲರಿಗೂ ಶುಭೋದಯ. ಹೇಗಿದ್ದೀರಾ? ನಾನಿವತ್ತು ನನ್ನ ಫ್ರೆಂಡ್ಸ್ ಮನೆಗೆ ಹೋಗ್ತಾ ಇದ್ದೀವಿ, ನಾನು ನಮ್ಮ ಮನೆಯವರು. ಅಲ್ಲಿ ದೇ ಶಕ್ತಿ ದೇವತೆಗಳ ಉತ್ಸವ ಇತ್ತು, ಕರೆಸಿದ್ರು. ನೋಡಿ, ಇದೆ ನಮ್ಮೂರು, ಬೆಂಗಳೂರು ಬೆಂಗಳೂರು ಹತ್ರ ಇದೆ. ಊರಿಗೆ ಹೋಗ್ತಾ ಇದ್ದೀವಿ ನೋಡಿ. ಇದು ನಾನು ಹುಟ್ಟಿ ಬೆಳೆದಿರೋ ಊರಿದು. ಹೇಳಬೇಕು ಅಂದರೆ ನನ್ನ ತವ್ರ ಮನೆಯೂ ಅನಿಸುತ್ತೆ ಇದು. ತವ್ರ ಮನೆ ಇವಾಗ ಅಮ್ಮವ್ರು ಬೇರೆ ಕಡೆ ಇದ್ದಾರೆ, ನಾವೆಲ್ಲ ಇಲ್ಲೇ ಹುಟ್ಟಿ ಬೆಳೆದಿದ್ದು. ಈ ಊರಿಗೆ ಬರ್ತಾ ಇದ್ದೀವಿ, ಬಂದ್ವಿ. ಈ ಊರಿಂದ ಹೋಗ್ತಾ ಇದ್ದೀವಿ ನೋಡಿ. ಅದು ಕೆರೆ ಕಾಣ್ತಾ ಇರೋದು. ಆ ಕೆರೆ ಒಳಗೆ ಮೊದಲಿಗೆ ನಾವೆಲ್ಲ ನೀರಿಲ್ದಾಗ ಆಟ ಆಡ್ತಾ ಇದ್ವಿ. ಆಟ ಆಡೋ ಇದು ಹಳೆ ನೆನಪು ಇದು. ಅದೇ ಕೆರೆ ಇವಾಗೆಲ್ಲ ಹೊಸ್ದಾಗಿ ಇಂಪ್ರೂವ್ ಆಗಿದೆ. ಇಂಪ್ರೂವ್ ಆಗಿ ಚೆನ್ನಾಗಿ ಅಲ್ಲಿ ನೋಡೋಕ್ಕೆ ಅದೆಲ್ಲ ಚೆನ್ನಾಗಿದೆ. ಬಂದ್ವಿ. ಇಲ್ಲಿ ಶಕ್ತಿ ದೇವತೆಗಳ ಉತ್ಸವ ಇತ್ತು ನೋಡಿ. ಬಂಡಿ ಮಹಾಕಾಳಿ, ಮಾರಮ್ಮ ತಾಯಿ ಮತ್ತು ಇನ್ನೊಂದು ಶಕ್ತಿ ದೇವತೆ, ಅದು ಮೂರು ದೇವ್ರ ಉತ್ಸವ ಇತ್ತು. ಅಲ್ಲಿಗೆ ಬಂದ್ವಿ. ತುಂಬಾ ಡೆಕೋರೇಟ್ ಮಾಡಿದರು, ತುಂಬ ಚೆನ್ನಾಗಾಗಿತ್ತು. ನೋಡಿ, ಅಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗಿ ನಾವು ಎಲ್ಲ ಮಹಾಮಂಗಳಾರತಿ ತಗೊಂಡು ಬಂದ್ವಿ ನಾವು. ನೋಡಿ, ಅಲ್ಲಿ ಚೆನ್ನಾಗಿ ಡೆಕೋರೇಟ್ ಮಾಡ್ತಾಯಿದ್ರು. ಮತ್ತು ಬ್ಯಾಂಡ್ ಸೆಟ್ಟು ಎಲ್ಲ ಚೆನ್ನಾಗಿ ಕರ್ ಕರೆಸಿದ್ರು ಅಲ್ಲಿಗೆ. ಚೆನ್ನಾಗಿ ಇದಾದ ಆಯಿತು. ದೇವ್ರು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿತ್ತು. ತುಂಬ ಅಲಂಕಾರ ಮಾಡಿದರು ದೇವ್ರಿಗೆ. ಬರೀ ಹೂಗಳು ಮತ್ತು ಒಡವೆಯಿಂದನೇ ಅಲಂಕಾರ ಮಾಡಿದರು. ಇಲ್ಲಿ ಯಾವಾಗಲೂ ಕರೆಸ್ತಾನೆ ಇರ್ತಾರೆ, ಆಷಾಢ ಉತ್ಸವ, ಆಷಾಢ ದೇವರ ಉತ್ಸವ ಅಂತ ಹೇಳ್ಬಿಟ್ಟು. ಅಲ್ಲಿಂದ ನಾವು ಬಂದ್ವಿ. ಅಲ್ಲಿಂದ ಮತ್ತೆ ಇದು ನಾವು ನೋಡಿ ಇಲ್ಲಿ ಹೋಗ್ತಾ ಇದ್ದೀವಿ. ಇದು ಬಂದು ನಾವು ನಮ್ಮೂರಿದು. ಹಂಗೆ ಓಡಾಡ್ಕೊಬರೋಣ ಅಂತ ಹೋದ್ವಿ. ನೋಡಿ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ, ಅಯ್ಯಪ್ಪ ಟೆಂಪಲ್ ಅಂದ್ಬಿಟ್ಟು. ಇದು ಅಷ್ಟೇ ತುಂಬಾ ಫೇಮಸ್ ಇದು. ಇಲ್ಲಿಗೆ ಬಂದು ಹೋಗಿ. ಇಲ್ಲಿ ನಮ್ಮೂರ ಹತ್ರ ಬಂದ್ವಿ. ಇನ್ನೂ ಒಂದು ಕಡೆ ಬಂದಾಗ ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ನಾವು ಆಶೀರ್ವಾದ ತಗೊಂಡೆ ನಾವು ಮುಂದಕ್ಕೆ ಹೋಗೋದು. ಅಲ್ಲಿಂದ ನಾವು ಓದಿರೋ ಸ್ಕೂಲ್ ಇದು, ಹಳೆ ನೆನಪು, ನಲವತ್ತೈದು ವರ್ಷದ್ದು ಬ್ಯಾಕ್ ಹಿಂದೆ. ಇವ್ರು ನಮ್ಮ ತಾಯಿ. ಎಲ್ಲ ಒಂದು ಪಾರ್ಕಿಗೆ ಬಂದ್ವಿ. ಪಾರ್ಕಿಗೆ ಬಂದು ನಮ್ಮ ಮನೆಯವರು, ನನ್ನ ತಂಗಿ, ನಮ್ಮ ತಾಯಿ ಊಟ ತಂದಿದ್ದರು. ಯಾಕಂದರೆ ನಾವು ನಾನ್ ವೆಜ್ ತಿನ್ನೋರಲ್ಲ, ಅದಕ್ಕೆ ನಾವೇ ಊಟ ತಂದಿದ್ವಿ. ನೋಡಿ, ನಮ್ಮ ತಾಯಿ, ನಮ್ಮ ತಂಗಿ ಎಲ್ಲ ಊಟ ಚಿತ್ರಾನ್ನ ಮಾಡ್ಕೊಂಡು ಬಂದಿದ್ವಿ. ಚಿತ್ರಾನ್ನ ಮಾಡಿಕೊಂಡು ಅಲ್ಲಿ ಪಾರ್ಕ್ನಾಗೆಲ್ಲ ನಾವು ತಿಂತಾಯಿದ್ದೀವಿ. ನಮ್ಮ ತಾಯಿ, ತಂಗಿ, ನಮ್ಮ ತಂಗಿಯವರು ಹಸ್ಬೆಂಡು ಅವರೆಲ್ಲ ಬಂದಿದ್ದರು. ನೋಡಿ, ಪಾರ್ಕ್ ಇದು. ನಾವು ಹಿಂದೆ ನಾವು ಚಿಕ್ಕ ಹುಡುಗರಲ್ಲಿ ಇಲ್ಲಿ ನಾಗರು, ಅವ್ರು ನಮ್ಮ ತಂಗಿ, ಅವ್ರು ನಮ್ಮ ತಾಯಿ. ಇಲ್ಲಿ ನಾವು ಹಿಂದೆ ನಾಗರು ಮಾಡ್ತಾಯಿದ್ವಿ. ಇಲ್ಲಿ ಈ ನಾಗರು ಮಾಡಿ ನಾವು ಮಂಜುನಾಥ ಸ್ವಾಮಿ ದೇವಸ್ಥಾನ ಇದೆ ಇಲ್ಲಿ, ಶಿವನ ದೇವಸ್ಥಾನ.
ನಾವಿಲ್ಲಿ ಬಂದು ದರ್ಶನ ಮಾಡಿಕೊಂಡು ಹೋಗ್ತಾಯಿದ್ವಿ. ಇದೆಲ್ಲ ಒಳಗಡೆ ಪಾರ್ಕ್ ಇದು ತುಂಬ ಚೆನ್ನಾಗೇ ಇದೆ ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಪಾರ್ಕು ತುಂಬಾ ಇನ್ನು ವಾಕ್ ಮಾಡೋಕ್ಕೂ ಅದಕ್ಕೆಲ್ಲ ಚೆನ್ನಾಗಿದೆ ಇಲ್ಲಿ ಇದು ಪಾರ್ಕು. ನೆಕ್ಸ್ಟು ಇನ್ನೊಂದು ಬ ಅಲ್ಲಿ ಮುಗಿಸ್ಕೊಂಡು ಬಂದ್ವಿ. ಇನ್ನೊಂದು ಕಡೆ ಉತ್ಸವ ಇತ್ತು ಬೇರೆ ಊರಲ್ಲಿ, ನಾನು ಅಲ್ಲಿಗೆ ಹೋದ್ವಿ, ನಾನು ನಮ್ಮ ಮನೆಯವರು. ಅಲ್ಲಿನೂ ದರ್ಶನ ಮಾಡ್ಕೊಂಡು ತಾಯಿ ದರ್ಶನ ಬಂದ್ವಿ. ತುಂಬಾ ಚೆನ್ನಾಗಿತ್ತು ಅಲ್ಲಿನೂ ದೇವರು. ಅಲ್ಲಿ ಎರಡು ದೇವ್ರು ಕರೆಸಿದ್ರು. ಅಲ್ಲಿ ಮುಗಿಸ್ಕೊಂಡು ನೋಡಿ ಬ್ಯಾಂಡ್ ಸೆಟ್ ಎಲ್ಲ ಕರೆಸಿದ್ದಾರೆ. ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ರಲ್ಲಿ. ಅಲ್ಲಿ ಮುಗಿದು ಅಲ್ಲಿ ತಾಯಿ ದರ್ಶನ ತಗೊಂಡು ಅಲ್ಲಿಂದ ನಾವು ಸ್ವಲ್ಪ ಹೊತ್ತು ಅಲ್ಲೇ ಉಳ್ಕೊಂಡ್ವಿ, ಯಾಕಂದ್ರೆ ನೋಡೋಕೆ ಚೆನ್ನಾಗಿತ್ತು, ತುಂಬ ಜನ ಸೇರಿದ್ರು. ಅಲ್ಲಿಂದ ನೆಕ್ಸ್ಟು ನೋಡಿ ಇನ್ನು ದೇವ್ರು ತೋರಿಸ್ತಾ ಇದ್ದೀನಿ. ಇಲ್ಲಿ ಬ್ಯಾಂಡ್ ಸೆಟ್ಟು ಅದೆಲ್ಲ ನಾವು ಇದು ಇಟ್ಕೊಂಡಿದ್ರು, ಚೆನ್ನಾಗಿತ್ತು ನೋಡೋಕೆ, ತುಂಬಾ ಚೆನ್ನಾಗೈತೆ. ಫ್ರೆಂಡ್ಸ್, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶ ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಇದೇ ಥರ ನಾನು ವಿಡಿಯೋ ಕೊಡ್ತಾ ಇರ್ತೀನಿ. ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.